ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿಯಲ್ಲಿ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರಿಂದ ಗುರುಗಳಿಗೆ ಮತ್ತು ಹಿರಿಯರಿಗೆ ಸನ್ಮಾನ. ಇಂದು ಆಷಾಢ ಮಾಸದ ಹುಣ್ಣಿಮೆಯನ್ನು ಗುರುಪೂರ್ಣಿಮಾ ಹಬ್ಬ ಎಂತಲೂ ಆಚರಿಸುತ್ತಾರೆ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರುವ ಹಿರಿಯರಿಗೆ ಅವರವರ ಸ್ವಗೃಹಕ್ಕೆ ತೆರಳಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಅವರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಚಿಂತಾಮಣಿ ನಗರದ ಜೆ ಜೆ ಕಾಲೋನಿಯಲ್ಲಿರುವ ಕವ್ವಾಲಿ ವೆಂಕಟರಮಣಪ್ಪರವರ ನಿವಾಸಕ್ಕೆ ತೆರಳಿ ಸನ್ಮಾನಿಸಿ ಗೌರವಿಸಿ ಹಣ್ಣು ಹಂಪಲ ನೀಡಿದರು. ನಗರದ ಹಿರಿಯ ವಕೀಲರಾದ ರವಿಪ್ರಕಾಶ್ ಮತ್ತು ದ್ವಾರಕನಾಥ್ರವರಿಗೆ ಸನ್ಮಾನಿಸಿ ಗೌರವಿಸಿ ಆಶೀರ್ವಾದ ಪಡೆದರು. ತದನಂತರ ಮೆಡಿಕಲ್ ಸ್ಟೋರ್ ಸುಬ್ಬಣ್ಣ ಹಾಗೂ ಬಿಜೆಪಿಯ ಹಿರಿಯ ಮುಖಂಡರೂ ಆದ ಪ್ರಕಾಶ್ ಗುಪ್ತಾ, ಅಪ್ಪೋಜಿ ರೆಡ್ಡಿ ಮತ್ತು ವಿಶ್ವನಾಥ್ ಗುಪ್ತರವರ ನಿವಾಸಕ್ಕೆ ತೆರಳಿ ಯೋಗಕ್ಷೇಮ ವಿಚಾರಿಸಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಹಣ್ಣು ಹಂಪಲ ನೀಡಿದರು. ತದನಂತರ ಅವರವರ ಅನುಭವ ಕುರಿತು ಚರ್ಚೆ ಮಾಡಿದರು. ಅಪ್ಪೋಜಿ ರೆಡ್ಡಿರವರು ಜಿ ಎನ್ ವೇಣುಗೋಪಾಲ್ರವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಪದಾಧಿಕಾರಿಗಳಾದ ಮಹೇಶ್ ಬೈ, ಕುರ್ಟಳ್ಳಿ ಮಂಜುನಾಥ್, ಸಿ ಆರ್ ವೆಂಕಟೇಶ್, ಗಾಜುಲ್ ಶಿವ, ಶಿವಣ್ಣ, ಗೋವಿಂದರಾಜು, ಗೋಕುಲ್ ಶ್ರೀನಿವಾಸ್, ನಾಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ಸಮಯ ಇವತ್ತು ಗುರುಪೂರ್ಣಿಮಾ.
ಹ್ಞೂ.
ಇವತ್ತು ಬಿ ಜೆ ಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರು ತಮ್ಮ ಒಂದು ನಿವಾಸಕ್ಕೆ ಬಂದು ತಮಗೆ ಎಲ್ಲ ಒಂದು ತಮ್ಮ ಒಂದು ಆಶೀರ್ವಾದ ಪಡೆದಿದ್ದಾರೆ. ಈ ಬಗ್ಗೆ ತಾವೇನು ಹೇಳ್ತೀರಾ?
ನಮಗೆ ಈ ಶುಭ ಸಂದರ್ಭದಲ್ಲಿ ಭಾರಿ ಸಂತೋಷವಾಗ್ತಾ ಇದೆ. ನಾನು ಬಿ ಜೆ ಪಿಯಲ್ಲಿ ಈಗಾಗಲೇ ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ಎಲ್ಲ ಕ ವಿಧದಲ್ಲಿಯೂ ಕ ಪಕ್ಷದ ಕಾರ್ಯಕರ್ತನಾಗಿ ದುಡಿದಿದ್ದೀನಿ. ಅದನ್ನು ಗುರುತಿಸಿ ಈ ದಿನ ನನಗೆ ಈ ರೀತಿ ಮಾಡ್ತಾ ಇರೋದು ಭಾಳ ಸಂತೋಷಕರವಾಗಿದೆ. ಅದಕ್ಕೆ ಅವರ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ಗುರುಪೌರ್ಣಮಿ. ಗುರುಪೌರ್ಣಮಿ ಗುರುಗಳ ಮನೆಗೆ ಬಂದು ಆಶೀರ್ವಾದ ತಗೊಂಡು ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಿ ಎಲ್ಲ ಕಾರ್ಯಕರ್ತರು. ಇವತ್ತು ಎಲ್ಲ ನಮ್ಮ ಹಿರಿಯರು ಯಾರಿದ್ದಾರೆ, ಗುರುಗಳು ಯಾರಿದ್ದಾರೆ, ಅವರಿಗೆಲ್ಲ ಇವತ್ತು ಅವರ ಆಶೀರ್ವಾದ ಪಡೆಯುವಂಥ ಕೆಲಸ ಮಾಡ್ತಾ ಇದ್ದೀರಿ. ಆದ್ದರಿಂದ ದೇವರು ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಪಕ್ಷಕ್ಕೂ ನಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಗುರುಪೌರ್ಣಮಿ ದಿವಸ ಗುರುಗಳು ನೆನೆಸ್ಕೊಂತ.
ఫస్ట్ స్టార్ట్ చేసిందే మేము జనసేనలో. అప్పుడు గణేష్ గణేష్
ಎನ್ ಐ
ಸರ್, ಇವತ್ತು ಗುರುಪೂರ್ಣಿಮಾ, ತಮ್ಮ ಆಶೀರ್ವಾದ ಪಡೆಯಲಿಕ್ಕೆ ಬಿ ಜೆ ಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರು ತಮ್ಮ ನಿವಾಸಕ್ಕೆ ಆಗಮಿಸಿದ್ದಾರೆ. ಈ ಬಗ್ಗೆ ತಾವೇನು ಹೇಳ್ತೀರ?
ನಾವು ಅಷ್ಟು ದೊಡ್ಡವರೇನಲ್ಲ, ಆದರೆ ಸಂಘದಲ್ಲಿ ಕೆಲಸ ಮಾಡಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸ್ವಯಂ ಸೇವಕ ಆಗಿದ್ದೆ. ಘಟನಾಯಕ್ಕಾಗಿ, ಶಿಕ್ಷಕ್ಕಾಗಿ, ಮುಖ್ಯ ಶಿಕ್ಷಕ್ಕಾಗಿ, ನಗರ ಕಾರ್ಯವಾಹಕಾಗಿ ಕೆಲಸ ಮಾಡಿದ್ದೀನಿ. ಅದಾದಮೇಲೆ ಎರಡು ಸಾವಿರದ ಇಸ್ವಿಯಿಂದ ಭಾಜಪದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸ್ಟೇಟ್ ಕೌನ್ಸಿಲಾಗಿ ಜವಾಬ್ದಾರಿ ಕೊಟ್ಟಿದ್ದರು, ನಾಮಿನೇಟೆಡ್ ಕೌನ್ಸಿಲರ್ ಮಾಡಿದರು. ನಾವು ಸಂಘ ಸಂಘದಿಂದ ತುಂಬ ಪಡ್ಕೊಂಡಿದ್ದೀವಿ. ನಾವು ನಾವು ಸಂಘ ನಾವು ಸಂಘಕ್ಕೆ ಏನು ಕೊಟ್ಟಿದ್ದೀವಿ ಅನ್ನೋಕ್ಕಿಂತ ಅದರಿಂದ ನಾವು ತುಂಬ ಉಪಯೋಗ ಮಾಡ್ತೀವಿ. ಸಂಸ್ಕೃತಿ, ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ, ನಾವು ಹೇಗಿರಬೇಕು, ಸಮಾಜದಲ್ಲಿ ಹೇಗಿರಬೇಕು, ನಮ್ಮ ನಡವಳಿಕೆ ಹೆಂಗಿರಬೇಕು, ಇದನ್ನೆಲ್ಲ ನಾವು ಸಂಘದಲ್ಲೇ ಕಲ್ತಿರೋದು. ಸಂಘದಲ್ಲಿ ಕಲ್ತಿರೋದ್ರಿಂದನೇ ಇವತ್ತು ನಾವು ಇಷ್ಟು ಮಟ್ಟಿಗೆ ಸಮಾಜ ಸೇವೆ ಏನೋ ನಮ್ಮ ಕೈಯಲ್ಲಾದಷ್ಟು ನಾವು ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದೀವಿ.
ಇವತ್ತು ಗುರುವಂದನಾ ಕಾರ್ಯಕ್ರಮ ಇವತ್ತು ಚಿಂತಾಮಣಿಯಾದ್ಯಂತ ಎಲ್ಲ ನಮ್ಮ ಗುರುಗಳು ದಾರಿ ತೋರಿಸ್ಕೊಂಡಂಥವ್ರು ಇವತ್ತು ಪ್ರಕಾಶ್ ಜಿ ಅವ್ರ ಮನೆಗೆ ಬಂದಿದ್ದಾರೆ. ಅವರು ಪ್ರತಿಯೊಂದು ಸಂಸ್ಕೃತಿಯಿಂದ ಮಕ್ಕಳು ಯಾವ ಥರ ಇರಬೇಕು, ಯಾವ ಥರ ಈ ದೇಶದ ಕಲ್ಚರ್ ಉಪಯೋಗಿಸ್ಬೇಕು, ಈ ದೇಶದ ಸಂಸ್ಕೃತಿನ ತಿಳ್ಕೊಬೇಕು ಅನ್ನೋದೆಲ್ಲ ಅರಿತು ಯಾವುದೇ ಇದರಲ್ಲಿ ಮಾರ್ಗದರ್ಶನ ಕೊಡ್ತಾರೆ. ಅವ್ರನ್ನ ಇವತ್ತು ಗುರುಗಳಾಗಿ ನಾವು ಅವ್ರನ್ನ ಇವತ್ತು ಅವರ ಆಶೀರ್ವಾದ, ಅವ್ರ ಪಾದಕ್ಕೆ ನಮಸ್ಕರಿಸ್ತಾ ಅವರ ಆಶೀರ್ವಾದ ಪಡೆದು ನಮ್ಮ ಬಿ ಜೆ ಪಿ ಪಕ್ಷವನ್ನು ಅವರಂಥವ್ರ ಮುಖಾಂತರ ಬಿ ಜೆ ಪಿ ಪಕ್ಷ ಕಟ್ಟೋ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲ ಕಡೆ ಇವತ್ತು ವಾರ್ಡ್ ವೈಸ್ ಗುರುಗಳು, ಹೋಬಳಿ ವೈಸ್ ಗುರುಗಳ ಮನೆ ಭೇಟಿ ಕೊಡ್ತೀನಿ ರಾತ್ರಿ ತನಕ.
ನಮ್ಮ ಪರಂಪರೆಯಲ್ಲಿ ಗುರುಗಳನ್ನು ಸ್ಮರಿಸ್ತಕ್ಕಂಥದ್ದು ಪ್ರಾಚೀನ ಕಾಲದಿಂದಲೂ ಇದೆ. ಇವತ್ತು ವ್ಯಾಸ ಪೌರ್ಣಿಮೆ. ನಾವು ನಾನು ಕೂಡ ಸ್ವಯಂ ಸೇವಕ, ಹಾಗಾಗಿ ಪ್ರತಿ ವರ್ಷ ಗುರುಪೂಜೋತ್ಸವದಲ್ಲಿ ನಾವು ಭಾಗವಹಿಸ್ತೀವಿ. ಇಂಥ ಒಂದು ಒಳ್ಳೆಯ ಸುದಿನದಲ್ಲಿ ಇವತ್ತು ಗೋಪಿಯವರು ನಮ್ಮ ಎಲ್ಲ ಮಿತ್ರ ಬಳಗ ಎಲ್ಲ ಬಂದು ನನ್ನನ್ನು, ನಾನು ಮೂಲತಃ ವೃತ್ತಿನಲ್ಲೂ ಕೂಡ ನಾನು ಗುರುಗಳು, ಶಿಕ್ಷಕನಾಗಿದ್ದೆ. ಹಾಗಾಗಿ ನಾನು ತುಂಬ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ತಮಗೆಲ್ಲ ನಾನು ವಂದನೆಗಳನ್ನು ಕೂಡ ಅರ್ಪಿಸ್ತೇನೆ.
ಓಕೆ.
ಅಂದರೆ ಅದಕ್ಕೆ ಮೂಲ ಯಾರಪ್ಪ ಅಂದರೆ ಡಾಕ್ಟರ್ ಹೆಡ್ಗೇವಾರ್ ಅವರು. ಅವರ ಒಂದು ಇದರಿಂದ ಅವರ ಒಂದು ಮನಸ್ಸಲ್ಲಿ ಏನೇನಿತ್ತೋ ಅದನ್ನೆಲ್ಲ ಅವರು ಬೇರೆ ತೋರ್ಪಡಿಸಿ ಎಲ್ಲರಿಗೂ ವಿಚಾರ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಶಾಖೆ ಅದೊಂದೊಂದು ಮಾಡಿದ್ರು. ಬರೀ ಯಾರೋ ನಾ ಚಿಕ್ಕ ಮಕ್ಕಳು ಇದ್ದಾಗ ಏನೋ ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷದವರು ಅವರು ಅಷ್ಟು ಅವರು ಪ್ರಾರಂಭ ಮಾಡಬೇಕಾಗಿದ್ರೆ ಒಂದು ಹತ್ತರಿಂದ ಹನ್ನೆರಡು ಜನ ಬರ್ತಾ ಇದ್ರು ಅಷ್ಟೇ ಅದಕ್ಕೆ ಶಾಖೆಗೆ. ಆವಾಗ ಏನೂ ಇರಲಿಲ್ಲ. ಮಾಡಿದ್ದು ನಾಗ್ಪುರದಲ್ಲಿ ಸ್ಟಾರ್ಟ್ ಮಾಡಿದ್ದು. ಆ ಒಂದು ನಾಗ್ಪುರದಲ್ಲಿ ಸ್ಟಾರ್ಟ್ ಮಾಡಿ ಇದನ್ನೆಲ್ಲ ಮಾಡಿದ್ರು. ವಿಚಾರ ತಿಳಿಸಿ, ಇದು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸಿ, ಇದು ಗುರುಪೌರ್ಣಿಮೆ ದಿವಸ ಗುರುಪೂಜಾ ಅಂತ ಬಿಟ್ಟು ಮಾಡಿದ್ರು. ನಾನು ಪೂರ್ತಿ ಹೇಳಕ್ಕೋಗಲ್ಲ, ಹೇಳ್ತಾ ಇದ್ರೆ ದಿನ ಎಲ್ಲ ಆಗತ್ತೆ, ಅದು ಬೇಡ, ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಆ ಇದು ಗುರುಪೂಜೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿಸಿದ್ರು. ಆವಾಗ ಎಲ್ಲರೂ ಏನು ಅನ್ಕೊಂಡ್ರು, ಅವಾಗ ಸ್ವಯಂ ಸೇವಕರು ಎಲ್ಲ ಬಾಲಕರು ಎಲ್ಲ ಬರ್ತಾ ಇದ್ರು. ಹತ್ತು ಹನ್ನೆರಡು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷದ ಒಳಗಿರ್ತವರೇ ಬಂದಿರ್ತಕ್ಕಂಥದ್ದು. ಅವಾಗ ಆ ಆ ಕಾಲಘಟ್ಟದಲ್ಲಿ ಆ ಒಂದು ಇದರಲ್ಲಿ ಬಂದಿರ್ತಕ್ಕಂಥ ಅವರೆಲ್ಲ ಏನು ಅನ್ಬಿಟ್ಟು ಗುರುಪೂಜೆ ಮಾಡಬೇಕು ಅಂದರೆ ಯಾರು ಗುರುಗಳು, ಎಲ್ಲರಿಗೂ ಏನು ಅನ್ಸುತ್ತೆ, ಗುರುಗಳು ಯಾರು ಅನ್ಸುತ್ತೆ, ಹೆಡ್ಗೆವಾರೆ ಅಂತ ಬಿಟ್ಟು ಗುರುಗಳು ಅಂತ ಬಿಟ್ಟು ಅವ್ರನ್ನ ಇದು ಮಾಡಿಬಿಟ್ಟು ಅವರು ನಮ್ಮ ಒಂದು ಅನುಕೂಲ ಸಿಕ್ತು, ಅವ್ರ ಪೂಜೆ ಪಾದ ಪೂಜೆ ಮಾಡುವಂಥದ್ದೊಂದು ಸದಾವಕಾಶ ಸಿಕ್ಕಿದೆ ಅಂತ ಬಿಟ್ಟು ಅವರೆಲ್ಲರೂ ಇದು ಮಾಡ್ಕೊಂಡು ಬರ್ತಾರೆ. ಬರೋ ಒಳಗಲ್ಲಿ ಏನಾಗತ್ತೆ, ಆ ಒಂದು ಇದರಲ್ಲಿ ಅವರು ಭಗವದ್ ಧ್ವಜ ಅನ್ನೋದೊಂದನ್ನ ಇಟ್ಬಿಟ್ಟು ಅದಕ್ಕೆ ಅದು ನೋಡಿ, ಇದು ನಮ್ಗೆಲ್ಲರಿಗೂ ಇರ್ತಕ್ಕಂಥದ್ದು ಅಂದರೆ ಅದರಲ್ಲಿ ಹೇಳ್ಬಿಟ್ರೆ ಅದಕ್ಕೆ ಯಾವ ಒಂದು ದೋಷ ಇಲ್ಲ. ನಾವು ಜನಗಳಲ್ಲಿ ನಮ್ಮಲ್ಲಿ ಏನೋ ಒಂದು ದೋಷ ಇದ್ದೇ ಇರುತ್ತೆ. ಯಾವ್ದನ್ನ ಒಂದು ಮನುಷ್ಯ ಅಂದಮೇಲೆ ಏನೋ ಒಂದು ತಪ್ಪು ಮಾಡ್ತೀವಿ, ಏನೋ ಒಂದು ಆಗಿರುತ್ತೆ. ಆ ಒಂದು ಇದರಿಂದ ಅವ್ರೇನು ಮಾಡಿದ್ರು, ಭಗವದ್ ಧ್ವಜ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟು ಅದಕ್ಕೆ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಎಲ್ಲರೂ ಏನು ಅನ್ಕೊಂಡ್ರು, ಏನಪ್ಪ ನನ್ ನನಗೆ ಪೂಜೆ ಮಾಡಿಸ್ತಾರೆ ಅಂತ ಗುರೂಜಿಗಳು ಮಾಡ್ತಾರೆ ಅಂತ ಹೇಳಿದ್ರೆ ಇವ್ರು ಈ ಥರ ಹೇಳ್ದಾರಲ್ಲ ಅಂತ ಬಿಟ್ಟು ಅವ್ರಿಗೆಲ್ಲ ಒಂಥರ ಇದಾಯ್ತು. ಆಯಿತು ಅಂತ ಬಿಟ್ಟು ಅವಾಗ ಗುರು ಪೂಜೆ ಮಾಡಿದ್ರು. ಮೂರ ಮಾಡಿದ್ಮೇಲೆ ತನು ಧನ ಮನ ಧನ ಎಲ್ಲ ಕೊಡಬೇಕು ಅನ್ನೋದು ನಮ್ಮ ಒಂದು ಅಪೇಕ್ಷೆ, ಆರ್ ಎಸ್ ಎಸ್ ಅಲ್ಲಿ ಇರ್ತಕ್ಕಂಥದ್ದು. ನೀನು ಬ ಧನ ಒಂದು ಕೊಟ್ಟರೆ ಸಾಲದು, ನಿನ್ನ ಮನ್ಸು ಕೊಡಬೇಕು, ನೀನು ಬರಬೇಕು, ನೀನು ಇರಬೇಕು, ಎಲ್ಲ ಮಾಡಿದಾಗ ಅವಾಗ ಅದರ ಒಂದು ಪರಿಪೂರ್ಣತೆ ಸಿಗತ್ತೆ ಅಂತ ಬಿಟ್ಟು ಅವರನ್ನು ಅದನ್ನ ಮಾಡಿಬಿಟ್ಟು ಆವಾಗ ಗುರುಪೂಜೆ ಮಾಡಿದಾಗ ಕಾಣಿಕೆ ನಿಮ್ಮ ಕೈಲಿ ಏನಾಗುತ್ತೆ, ನಾಲ್ಕು ಕಾಣೆ ಅವಾಗೆಲ್ಲ ಅಷ್ಟೇ, ನಾಲ್ಕು ಕಡೆ ಐವತ್ತು ಪೈಸಾ ಅವರು ಅಲ್ಲಿರ್ತಕ್ಕಂಥವ್ರೆಲ್ಲ ಅಂತವ್ರೆ. ಆ ಥರ ಎಷ್ಟು ಕೊಟ್ಟರೆ ಅಷ್ಟೇ ಸಾಕು. ಇದನ್ನು ಈ ಈ ನೀವು ಕೊಡ್ತಕ್ಕಂಥ ಹಣದಲ್ಲಿ ನಾವು ಉಪಯೋಗ ಮಾಡಿಕೊಂಡು ಇದರಿಂದ ನಾವು ಡೆವಲಪ್ ಮಾಡ್ತೀವಿ ಅನ್ನೋ ದೃಷ್ಟಿಯಿಂದ ಡಾಕ್ಟರ್ ಹೆಡ್ಗೇವಾರ್ ಮಾಡಿರ್ತಕ್ಕಂಥದ್ದು ಇದನ್ನ ನಾವು ಮಾಡಿದ್ದೀವಿ. ಇವಾಗ ನೀವು ಬಂದಿದ್ದೀರಾ, ಅದಕ್ಕೋಸ್ಕರ ನಾನು ಸಂಕ್ಷಿಪ್ತವಾಗಿ ನಾನು ತಿಳಿಸಿದ್ದೀನಿ. ಇನ್ನು ಮುಂದೆ ನೀವೇನು ಮಾಡಬೇಕಾಗಿದ್ರು ಈ ಇವಾಗ ಗೊತ್ತಾಗದೇ ಇದೆಯಲ್ಲ ರಾಜಕೀಯ ಏನೇನು ನಡೀತಾ ಇದೆ ಅಂತ, ಇದನ್ನೆಲ್ಲ ಬಿಟ್ಟು ನನಗೆ ಸ್ವಾರ್ಥ ಅನ್ನೋದು ಇಲ್ದಿರ ನಿಸ್ವಾರ್ಥವಾಗಿ ಮಾಡಿದ್ರೆ ಕೆಲಸ ಕಾರ್ಯ ನಡೆಯುತ್ತೆ. ಆದರೆ ನಮ್ಮ ಪೀಳಿಗೆಯಲ್ಲಿ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಡಾಕ್ಟರ್ ಅವರು ಅವ್ರು ಮಾಡಿದಾಗ ಅವ್ರು ನೋಡ್ತೀವಿ ಅಂತ ಏನು ಮಾಡಿಲ್ಲ, ಅವ್ರು ನೋಡಲಿಲ್ಲ. ಆದರೆ ಇವತ್ತು ಈ ಈ ಮಟ್ಟಕ್ಕೆ ಬೆಳ್ಕೊಂಡು ಬಂದಿದೆ. ಇದನ್ನು ಬೆಳೆಸ್ಬೇಕಾಗಿರ್ತಕ್ಕಂಥ ಸೇರಿರ್ತಕ್ಕಂಥ ನಮ್ಮೆಲ್ಲರಿಗೂ ಸೇರಿರ್ತಕ್ಕಂಥದ್ದು. ಇದನ್ನ ಹೆಂಗೆ ಮಾ ಉಪಯೋಗಿಸ್ಕೊಂಡ್ರೆ ಹಾಗೆ ಉಪಯೋಗ ಆಗುತ್ತೆ. ಇಷ್ಟು ಇದ್ರ ಬಗ್ಗೆ.